ಏನೈ ನ್ಯೂಸ್ಗೆ ಸ್ವಾಗತ ನಾನು ಅಮೀನ್ ಶೇಖ್ ನೋಟಿಫಿಕೇಶನ್ ಆಗಿತ್ತು ಕಾಂಗ್ರೆಸ್ಸಿನ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ ಹಾಕಿ ಅದನ್ನು ತಡೆಯಿಡುವಂಥ ಕೆಲಸ ಮಾಡಿದ್ದೆ ಕಾಂಗ್ರೆಸ್ನಲ್ಲಿರುವಂಥ ಶಾಸಕರು ಕಾಶಪ್ಪನವ್ರು ಹಿಡಿದು ಎಲ್ಲರೂ ಏನು ಹೇಳಬಹುದು ನಾವು ಟು ಎನೇ ಬೇಕು ಅಂತ ಯಾವಾಗ ರಾಜ್ಯ ಸರ್ಕಾರ ನೋಟಿಫಿಕೇಶನ್ ಏನು ಮಾಡಿತ್ತು ಟು ಡಿ ಅದನ್ನು ಬೆಳಗಾವಿ ಚೆನ್ನಮ್ಮ ಮೂರ್ತಿವಲ್ಲಿ ಸುಡುವಂಥ ಪ್ರಯತ್ನ ಮಾಡ್ತೀವಿ ಈಗ ಅದೇ ಕಾಶ್ಯಪ್ನವ್ರು ಸರ್ಕಾರ ಬಂದಿದೆ ಈಗ ಮಾಡಿಕೊಂಡೆ ಟು ಎ ಟು ಎ ಯಾಕೆ ನಾವು ಒತ್ತಾಯ ಮಾಡಲಿಲ್ಲ ಅಂದ್ರೆ ಅವಾಗ ಅಲ್ಲಿ ನೂರ ನಾಲ್ಕು ಜಾತಿ ಹುಡುಗ ಸಮಾಜಕ್ಕೆ ಗಾಣಿಗ ಅನೇಕ ಸಮುದಾಯಗಳಾದವ ಅವರೇ ಒಂದು ಇದರಲ್ಲಿ ನಾವು ಹಕ್ಕನ್ನು ಕಸ್ಕೋಬಾರ್ದು ಅಂತ ಉದ್ದೇಶದಿಂದ ಸಂವಿಧಾನಾತ್ಮಕವಾಗಿ ನಮ್ಮ ಸಮುದಾಯಗಳಿಗೆ ವೀರ್ ಸೇವೆ ಪಂಚಮಸಾಲೆ ಇರ್ಬೋದು ಆದಿ ಇರ್ಬೋದು ಕೂಡ ಇರ್ಬೋದು ಜಂಗಮ್ ಇರ್ಬೋದು ಇಡೀ ಸಮಸ್ತ ವೀರಸ ಲಿಂಗಾಯತ ಎಲ್ಲ ಸಮುದಾಯ ಅಂಟೆ ಅಲ್ಲ ಮರಾಠ ಸಮಾಜ ಕ್ರಿಶ್ಚಿಯನ್ ಸಮಾಜ ಜೈನ್ ಸಮಾಜ ಇವೆಲ್ಲ ಕೂಡಿ ನಾವು ಟೂ ಡಿ ಹೇಳಿ ನಾವು ರಿಸರ್ವ್ ಮಾಡಿ ಕೊಟ್ಟಿದ್ದೀವಿ ಈ ಟು ಎದಲ್ಲಿ ಏನು ಸೌಲಭ್ಯದೋ ಎಲ್ಲಾನು ಟು ಡಿಗೂ ಕೊಡುವಂಥದ್ದು ಒಂದು ಟು ಸಿ ಇಡ್ ಒಕ್ಕಲಿಗರಿಗೆ ಒಂದು ಟು ಡಿ ಲಿಂಗಾಯತ್ರು ಮರಾಠರು ಜೈನರು ಕ್ರಿಶ್ಚಿಯನ್ ಅದನ್ನು ಕೇ ಹೊತ್ತಿನ ಸರ್ಕಾರ ಸಿದ್ದರಾಮಯ್ಯನವರು ಮಾನ್ಯ ಬೆಳಗಾವಿ ಅಧಿವೇಶನದಲ್ಲಿ ಏನು ಹೇಳಿದ್ರು ಈ ಅಧಿವೇಶನ ಮುಗಿದ ತಕ್ಷಣ ನಾನು ಬೆಂಗಳೂರಿಗೆ ಹೋಗ್ತೀನಿ ಆ ಒಂದು ಶಾಶ್ವತ ಹಿಂದುಳಿದ ಆಯೋಗಗಳ ಅಧ್ಯಕ್ಷನ ಕರೆಸಿ ಮಾತಾಡಿ ನಾನು ನ್ಯಾಯ ಕೊಡ್ತೀನಿ ಅಂತ ಮತ್ತೆ ಹೇಳಿದ್ರು ಬೆಳಗಾವಿ ಅಧಿವೇಶನ ಮುಗೀತು ಮೊನ್ನೆ ಬೆಂಗಳೂರು ಅಧಿವೇಶನ ಮುಗೀತು ಅದರ ನಂತರ ಸಹ ಇನ್ನೂವರೆಗೆ ಸಿದ್ದರಾಮಯ್ಯನವರು ಕರೆದು ಯಾವುದೇ ಸೂಕ್ತ ನಮ್ಮ ಏನು ಒಂದು ಹೋರಾಟಕ್ಕೆ ಅವರು ಯಾವುದೇ ರೀತಿಯ ಒಂದು ಭರವಸೆಯನ್ನು ಈಡೇರಿಸುವಂಥ ಕೆಲಸ ಮಾಡಿಲ್ಲ ಇವತ್ತಿನ ದಿವಸ ಇವತ್ತೇನು ಕಲ್ಯಾಣ ಕರ್ನಾಟಕದ ಈ ಒಂದು ಕ್ರಾಂತಿಕಾರಿ ಒಂದು ಭೂಮಿಯಲ್ಲಿ ನಾವು ನಿರ್ಣಯ ಮಾಡ್ತೀವಿ ಈ ಕಾಂಗ್ರೆಸ್ಗೆ ಒಂದು ವಾರದೊಳಗಾಗಿ ನಮ್ಮ ಘೋಷಣೆ ಮಾಡೋದಿದ್ರೆ ಲೋಕಸಭಾ ಚುನಾವಣೆ ಬುದ್ಧಿ ಕಲಿಸ್ತೀವಿ ಈಗ ಹಿಂದೂಪರ ಅಜೆಂಡಾ ಹಿಡಿದಂಥ ಪ್ರಾ ಪ್ರಧಾಪಿಂ ಆಗಿರ್ಬೋದು ಶೋಭಾ ಕರಂದಾಜೆ ಅವ್ರದ್ದೇ ಒಂದು ಟಿಕೆಟ್ಗಳು ಡೌಟ್ ಅಂತ ಇದ್ದಾರೆ ಈಗ ಅವ್ರ ಅದರಲ್ಲ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯ ಮಗ ಅವ್ರ ಜೀವನವೇ ಇದೇ ಮಾಡ್ಯಾರ ಅವರ ಅಪ್ಪ ಮಕ್ಕಳು ಬರೇ ಬಿ ಜೆ ಪಿ ಅಭ್ಯರ್ಥಿಗಳು ಸೋಲಿಸ್ಕೊಡ್ಬೇಕು ನನಗೆ ಅವ್ರು ಸೋಲಿಸ್ಲಿಕ್ಕೆ ವಿಜೇಂದ್ರ ಪಟ್ಕಳಿಸಿದ್ದ ಅವ್ರ ಐತಿ ಹೊಟ್ಟೆ ಅವ್ರ ಅಪ್ಪ ಅಲ್ಲಿ ರಾಘವೇಂದ್ರ ಕೇಂದ್ರ ಕ್ಯಾಬಿನೆಟ್ ಮಂತ್ರಿ ಆಗೋದು ಸಣ್ಣ ಮಗ ಮುಖ್ಯಮಂತ್ರಿ ಇನ್ನು ಇನ್ನೂ ಮನೆಗೆ ಚಳ್ಳಿ ಅದಾವೆ ಅವೆಲ್ಲ ರಾಜ್ಯಸಭಾ ವಿಧಾನ ಪರಿಷತ್ ಆಗಬೇಕು ಬೆಕ್ಕನಾಯಿ ಜಡ್ಪಿ ಪಿ ಮೆಂಬರ್ ಇದು ಯಡಿಯೂರಪ್ಪನ ಕೊನೆಯ ಕನಸು ಯಡಿಯೂರಪ್ಪ ಎಂದು ಲಿಂಗಾತ್ರಿ ಏನೇನು ಉದ್ಧಾರ ಮಾಡಿಲ್ಲ ಕುಟುಂಬ ಉದ್ಧಾರ ಮಾಡ್ಕೊಂಡು ಯಡಿಯೂರಪ್ಪನೇ ಲಿಂಗ ಆಯ್ತಲ್ಲ ಅಲ್ವಾ ಒಂದು ಮೂರ್ನಾಲ್ಕು ಸ್ವಾಮಿಗಳು ಹಿಡ್ದಾನೆ ಅವ್ರು ಕಿಟ್ ರೊಕ್ಕ ಕೊಡ್ತಾನೆ ಅವ್ನ ಪರವಾಗಿ ಅವರು ಸ್ವಾಮಿಗಳು ಆಶೀರ್ವಾದ ಕೊಟ್ಟು ಕೊತ್ತಾರೆ ಪಾರ್ಟಿ ಪಾರ್ಟಿ ಚುನಾವಣೆ ಮುಗಿದ ಮ್ಯಾಗೆ ಇವ್ರು ಯಡಿಯೂರಪ್ಪನವ್ರ ಬಂಡವಾಳ ಬಿಸ್ತೀನಿ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್